ಇಂದು ಹರಿಹರ ನಗರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ತಾಲೂಕು ಸಂಘಟನೆಯ ವತಿಯಿಂದ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಶೆಟ್ಟಿ ಅವರ ಮಗ ನಟಿಸಿರುವ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಚಲನಚಿತ್ರದ ಒಂದು ಪ್ರಚಾರವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ರಮೇಶ್ ಅವರು ಮಾತನಾಡಿ, ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಜೊತೆಗೆ ಮನೋರಂಜನೆಯು ಅತ್ಯವಶ್ಯಕ ಎಂದು ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರು ಮತ್ತು ಎಲ್ಲ ಆಡಳಿತ ಮಂಡಳಿಯವರು ಮತ್ತು ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ವೈ ರಮೇಶ್, ನಗರ ಘಟಕದ ಅಧ್ಯಕ್ಷರಾದ ಪ್ರೀತಂ ಬಾಬು, ಕರವೇ ಸಲಹೆಗಾರರಾದ ಬಿ ಮಗ್ದುಮ್ ಸಾಬ್, ಸಿದ್ದಪ್ಪ, ಹಾಲ್ಸ್ವಾಮಿ, ಹನುಮಂತಪ್ಪ, TS Rahul, Ravikumar, ಇನ್ನೂ ಸಂಘಟನೆಯ ಅನೇಕ ಪದಾಧಿಕಾರಿಗಳು ಮತ್ತು ಕಾಲೇಜಿನ ಸುಮಾರು 2000 ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ನಮ್ಮ SMART NEWS KANNADA ವಾಹಿನಿಗೆ ಶುಭ ಕೋರಿದ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ವೈ ರಮೇಶ್ ಹಾಗೂ ನಗರ ಘಟಕದ ಅಧ್ಯಕ್ಷರಾದ ಪ್ರೀತಂ ಬಾಬು, ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಕಾಲೇಜಿನ ಆಡಳಿತ ಮಂಡಳಿಯವರಿಗೂ ನಮ್ಮ SMART NEWS ವಾಹಿನಿಯ ತಂಡದ ಪರವಾಗಿ ತುಂಬ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಸಹಕಾರ, ಸಹಯೋಗ ನಮ್ಮ ಚಾನಲ್ನಲ್ಲಿ ನಿಖರವಾದ ಸುದ್ದಿಗಳು, ನೈಜ ಸುದ್ದಿಗಳನ್ನು ಬಿತ್ತರಿಸಲು ಹಾಗೂ ಭ್ರಷ್ಟರ ವಿರುದ್ಧ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತಲು ತಮ್ಮ ಸಹಕಾರ ಯಾವಾಗಲೂ ಇದೇ ರೀತಿಯಾಗಿರಲಿ ಎಂದು ಹೇಳುತ್ತಾ, ವರದಿ ಶೇಖ್ ಅಲ್ತಾಫ್, SMART NEWS KANNADA, Harihara.
ಈ ಫಿಲಮ್ಗೆ ನಮ್ಮ ಕಡೆಯಿಂದ all the best.
Nidradevi next door ಫಿಲಮ್ಗೆ ನಮ್ಮ ಕಡೆಯಿಂದ wish you all the very best.
But ಓಡ್ತಾ ಅಂದ್ರೆ ಚೆನ್ನಾಗಿದೆ, ನಿರ್ದೇಶನ ಚೆನ್ನಾಗಿದೆ, ಟಾಕೀಸ್ ಚೆನ್ನಾಗಿದೆ, ನಾವು ನೋಡ್ತೀವಿ ಮೂವಿ.
ನಿದ್ರಾದೇವಿ ಫಿಲಮ್ಗೆ all the best.
All the best.
Nidradevi ಮೂವಿಗೆ all the best.
All the best. All the best. Nidradevi ಫಿಲಮ್ಗೆ all the best.
ಅಧ್ಯಕ್ಷರಾದ ರಮೇಶ್ ಅವರೇ ಮತ್ತು ರಮೇಶ್ ಅವರೇ ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ನಮ್ಮ ಅಧಿಕಾರಿ ವರ್ಗದವರೇ, ಸರ್ಕಾರಿ ಪ್ರಥಮ ಕಾಲೇಜು ಪ್ರಿನ್ಸಿಪಾಲ್ರಾದಂಥ ಮಾನ್ಯವರೇ ರಮೇಶ್ ಮಾನ್ಯ ಅವರೇ, ಆಮೇಲೆ ಇನ್ನೊಂದು, ಇವತ್ತು ಸುದ್ದಿ ಮಾಧ್ಯಮ ದೊಡ್ಡ ಪ್ರಗತಿಯಲ್ಲಿದೆ. ಸ್ಮಾರ್ಟ್ ಚಾನಲ್ ಇವತ್ತು ನಮಗೆ ಈ ಚಾನಲ್ ಭಾಳ ಅದ್ಭುತವಾದ ಚಾನಲ್ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಇದು ಕಾರಣ ಏನಪ್ಪ ಅಂದರೆ, ಇದರಲ್ಲಿ ಒಳ್ಳೆಯ ಪ್ರಗತಿಯಾದಂಥ ನಮ್ಮ ವ್ಯಕ್ತಿ ಒಬ್ಬರು ಇದ್ದಾರೆ. ಅವ್ರ ಹೆಸರು ನನಗೆ ಮಾಹಿತಿ ಇಲ್ಲ. ಅವ್ರ ಹೆಸರೇನಪ್ಪ, ಭಾಳ ಅದ್ಭುತವಾಗಿ ಜಿಲ್ಲಾ ಅಧ್ಯಕ್ಷರು ಅವರು. ಇವರು ಈ ಸ್ಮಾರ್ಟ್ ಚಾನಲ್ ತಂದ ಕನ್ನಡ ಅಭಿವೃದ್ಧಿಯನ್ನು ಮಾಡಿ ಈ ಕಾಲೇಜಿನ ಮಕ್ಕಳಿಗೆ ಅಂತ ಇವತ್ತು ಅವರು ಪ್ರಚಾರ ಮಾಡಿದಂಥ ಸುದ್ದಿ ಭಾಳ ದೊಡ್ಡ ಸುದ್ದಿಯಾಗಿದೆ. ಈ ಸಿನಿಮಾ ನಿದ್ರಾ ದೇವತೆ ಅನ್ನೋ ಪಿಕ್ಚರು ನಮ್ಮ ಪ್ರವೀಣ್ ಶೆಟ್ಟಿ ಮಗ ಮಾಡಿದಂಥ ಚಿತ್ರ ಇವತ್ತು ಎಲ್ಲರೂ ನೋಡಬೇಕಾದಂಥ ಚಿತ್ರ. ಇವತ್ತು ಪಿಕ್ಚರ್ ಹೆಂಗಿತ್ತು ಅಂತ ಕೇಳೋದಕ್ಕಿಂತ ನಾವು ಹೋಗಿ ನೋಡೋಂಥ ಪ್ರಥಮ ಇವತ್ತು ನಡೆದಿದೆ. ಇವತ್ತು ಕೇಳಬೇಕಂತ ಏನಿಲ್ಲ, ಹೋಗಿ ನೋಡ್ತಕ್ಕಂಥ ಪ್ರವೃತ್ತಿ ಎಲ್ಲರಲ್ಲಿ ಬೆಳೀಲಿ ಅಂತೇಳಿ ನಾನು ಇವತ್ತು ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ನಮ್ಮ ರಮೇಶ್ ಮಾನೆ ಅವರಿಗೆ ಮತ್ತು ಪ್ರವೀಣ್ ಶೆಟ್ಟಿ ಬಣದ ಅಧ್ಯಕ್ಷರಿಗೆ ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕನ್ನಡದ ಪ್ರೇಮಿಗಳೇ, ನಾಡು ನುಡಿಗೋಸ್ಕರ ಹೋರಾಡಿದಂಥ ನಮ್ಮ ಪ್ರವೀಣ್ ಶೆಟ್ಟಿ ಬಳಗದ ಅಧ್ಯಕ್ಷರು ಮಗರಾಗಿರ್ತಕ್ಕಂಥ ನಿದ್ರಾ ದೇವತೆ ಎಂಬ ಒಂದು ಚಲನಚಿತ್ರವನ್ನು ಒಂದು ನಿರ್ಮಾಣ ಮಾಡಿ ಈಗ ಬಿಡುಗಡೆ ಆಗ್ತಾ, ನಾಳೆ ಶುಕ್ರವಾರ ಬಿಡುಗಡೆ ಆಗ್ತಾಯಿದೆ. ಕಾರಣ ತಾವೆಲ್ಲ ಪ್ರೇಕ್ಷಕರು, ಕನ್ನಡದ ಅಭಿಮಾನಿಗಳು ಈ ಒಂದು ನಿದ್ರಾದೇವತೆ ಚಲನಚಿತ್ರವನ್ನು ಎಲ್ಲರೂ ನೋಡೋದರ ಮೂಲಕ ನಾಡು ನುಡಿಗಾಗಿ ಸಲ್ಲಿಸಿದಂಥ ಆ ನಮ್ಮ ಹೀರೋಗೆ ನಾವು ನಾಡು ನುಡಿಗಾಗಿ ಹೋರಾಡಿದಂಥ ವೀರ ಪುತ್ರನ ಮಗನಾಗಿರ್ತಕ್ಕಂಥ ಅವರಿಗೆ ಈ ಒಂದು ಚಲನಚಿತ್ರವನ್ನು ನೋಡುವುದರ ಮೂಲಕ ನಾವು ನಾಡು ನುಡಿಗಾಗಿ ಕೊಡುಗೆಯನ್ನು ನಾವೆಲ್ಲರೂ ಅವರಿಗೆ ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲ ಪ್ರೇಕ್ಷಕರನ್ನು ಮನವಿ ಮಾಡ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಎಲ್ಲ ನಮ್ಮ ಪ್ರವೀಣ್ ಶೆಟ್ಟಿಯ ಬಳಗದ ತಾಲೂಕು ಅಧ್ಯಕ್ಷರು ಬಹಳ ಕಾಳಜಿ ವಹಿಸಿ ಈ ಒಂದು ಎಲ್ಲ ಒಂದು ಪ್ರಚಾರವನ್ನು ಕೈಗೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಒಂದು ಪ್ರಚಾರಕ್ಕೆ ಮುಖ್ಯ ವಾಹಿನಿಯಾಗಿರ್ತಕ್ಕಂಥ ನಮ್ಮ ಸ್ಮಾರ್ಟ್ ಚಾನಲನ್ನು ಎಲ್ಲ ಅಲ್ತಾಫ್ ಹಾಗೂ ಬಕ್ಷಿ ಅವರಿಗೆ ನಮ್ಮ ಸಂಘಟನೆ ವತಿಯಿಂದ ಹಾಗೂ ಎಲ್ಲ ನಮ್ಮ ಹರಿಹರದ ನಗರದ ಎಲ್ಲ ಕಲಾವಿದರ ಬಳಗದಿಂದ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ರಕ್ಷಣಾ ವೇದಿಕೆಯ ಅಧ್ಯಕ್ಷರ ಮಗ ಪ್ರವೀರ್ ಎಂಬ ನಟ ನಟಿಸಿದ್ದಾರೆ. ಅದನ್ನು ನೀವೆಲ್ಲರೂ ನೋಡಿಬಿಟ್ಟು ಅದಕ್ಕೆ ಆಶೀರ್ವಾದ ಮಾಡಬೇಕು. ಅದಕ್ಕೆ 100 ಡೇಸ್ ಹೊಡೆಯಂಗೆ ನೀವೆಲ್ಲರೂ ಪಿಕ್ಚರ್ ನೋಡಿಬಿಟ್ಟು ಅದಕ್ಕೆ ಶುಭ ಕೋರಬೇಕು ಅಂಥೇಳಿ ನಾವು ಅವ್ರಿಗೆ ಶುಭ ಕೋರ್ತೀವಿ.
ಕನ್ನಡ ಪ್ರೇಮಿಗಳೇ ಹಾಗೂ ಇಲ್ಲಿ ನಡೆದಂಥ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಆದಂಥ ನಮ್ಮ ನಾಯಕರುಗಳೇ, ನಾನು ಹೇಳೋದೇನಿದೆ ಅಂದರೆ, ಮನುಷ್ಯನಿಗೆ ಒಂದು ಶಾಂತಿ ಬೇಕು. ಬರೇ ಓದು ಓದು ಕುಚಿಬಟ್ಟ ಅಂತ ಹಾಗೆ ಇದ್ದರೆ ಆ ಮನಸ್ಸು ಏನಾಗಿದೆ ಅಂದರೆ ಕಲುಷಿತಗೊಳ್ಳುತ್ತೆ. ಆದ್ದರಿಂದ ನಾವು ಇಲ್ಲಿ ಬಂದಿದ್ದ ಕಾರಣ ಏನಂದರೆ, ವಿದ್ಯಾರ್ಥಿಗಳಿಗೆ ಒಂಥರ ಎಂಕರೇಜ್ಮೆಂಟ್ ಕೊಟ್ರಪ್ಪ ಅಂದರೆ ಅವರು ಒಂಥರ ಮನಸ್ಸಿಗೆ ನೆಮ್ಮದಿ ಬರುತ್ತೆ. ಪೂರ್ತಿ ಏನಿದೆ ಅಂದರೆ, ಈ ನಮ್ಮ ಕನ್ನಡ ನಾಡಿನ ವಿದ್ಯಾರ್ಥಿಗಳು ನಮ್ಮ ಪ್ರೋತ್ಸಾಹಿಸಲಿಕ್ಕೆ ಭಾಳ ಉತ್ಸುಕರಾಗಿದ್ದಾರೆ. ಇವತ್ತು ಜನಸಂಖ್ಯೆ ನೋಡಿದರೆ ಈ ಕಾಲೇಜಿನಲ್ಲಿ ಸುಮಾರು 2000 ಮಕ್ಕಳು ಓದ್ತಿದ್ದಾರೆ. ಮುಂದೆ ಅವರು ಡಿಗ್ರಿ ಮುಗಿಸ್ಕೊಂಡು KAS, IAS ಆಗ್ಬೋದು. ಅವ್ರಿಗೆ ಏನು ಬೇಕಂದರೆ ನೆಮ್ಮದಿ ಬೇಕು, ಶಾಂತಿ ಬೇಕು. ಶಾಂತಿ ಬೇಕಂದರೆ ಮನೋರಂಜನೆ ಬೇಕು. ಏನು ಮನೋರಂಜನೆ ಎಂಥದ್ದು? ಒಂದು ಸಮಾಜಕ್ಕೆ ಮೆಸೇಜು ಕೊಡುವಂಥ ಚಿತ್ರಗಳು ಬೇಕು. ಈ ಒಂದು ನಿದ್ರಾದೇವಿ ಏನಿದೆಯಲ್ಲ, ಇದು ಎಲ್ಲರೂ ಕುಟುಂಬ ಸಮೇತ ನೋಡುವ ಚಿತ್ರವಾಗಿದೆ. ಈ ಒಂದು ಚಿತ್ರವನ್ನು ಎಲ್ಲರೂ ಪ್ರೋತ್ಸಾಹಿಸಿ ಮನೋರಂಜನೆಯನ್ನು ತೆಗೆದುಕೊಂಡು ಶಾಂತ ರೀತಿಯಿಂದ ಶಾಂತವಾಗಿ ಅವರ ಭವಿಷ್ಯವನ್ನು ನಿರೂಪಿಸಿಕೊಳ್ಬೇಕಂತ ಕೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.
ನಿದ್ರಾದೇವಿ ಪಿಕ್ಚರ್ ಬಂದಿದೆ, 12ನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದೆ. ಇದು ಕಾನ್ಸೆಪ್ಟ್ ಏನಂದರೆ ಯಾವ ಥರ ನಿದ್ದೆ ಕೆಟ್ಟರೆ ಇದಾಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ. ಇದು ನೋಡಿದರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡೋವಂಥ ಪಿಕ್ಚರ್ ಇದು. ಆದರೆ ಎಲ್ಲರೂ ನೋಡಿದರೆ ಒಳ್ಳೆಯ ಆಲ್ the best ಆಗುತ್ತೆ. ಜೈ ಜೈ ಹಿಂದ್.